ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದ. ಎಲ್ಲರಿಗೂ ನಮಸ್ಕಾರ. ಒಮ್ಮೆ ಪಾರ್ವತೀ ದೇವಿಯು ಮೈಗೆ ತಿಕ್ಕಿಕೊಳ್ಳುವ ಹಿಟ್ಟಿನಿಂದ ಒಂದು ಬೊಂಬೆಯನ್ನು ತಯಾರಿಸಿದಳು. ಆ ಬೊಂಬೆಯು ಪುರುಷಾಕೃತಿಯಲ್ಲಿದ್ದು ಅದರ ಮುಖವು ಹಸ್ತಿಯಂತಿತ್ತು. ಕೆಲವು ಸಮಯದ ಬಳಿಕ ಪಾರ್ವತೀದೇವಿಗೆ ಆ ಬೊಂಬೆಯು ಅನುಪಯುಕ್ತ ಎಂಬುದಾಗಿ ಕಂಡು ಅದನ್ನು ಗಂಗಾ ನದಿಗೆ ಬಿಸಾಡಿದಳು. ಆ ಬೊಂಬೆಯು ಗಂಗಾ ನದಿಯಲ್ಲಿ ತೇಲಿಕೊಂಡು ಸ್ವಲ್ಪ ಸಮಯದಲ್ಲಿ ಪ್ರಕೃತಿಯಿಂದಲೇ ಜೀವ ತೆಳೆದು ಎದ್ದು ನಿಂತಿತು. ವಿಚಿತ್ರಾಕಾರವಾಗಿ ಬೆಳೆಯಿತು. ಗಂಗಾದೇವಿಯು ಮಗುವಿನ ಪೂರ್ವೋತ್ತರಗಳನ್ನು ತಿಳಿದುಕೊಂಡಳು. ಅದನ್ನು ಕೊಂಡು ಹೋಗಿ ಗಿರಿಜೆಯ ವಶಕ್ಕೆ ಒಪ್ಪಿಸಿದಳು. ಅವನಿಗೆ ಸಕಲ ವಿದ್ಯೆಗಳನ್ನು ಕಲಿಸಲು ವ್ಯವಸ್ಥೆ ಮಾಡಿದಳು. ವಿಘ್ನರಾಜನೆಂದು ನಾಮಕರಣ ಮಾಡಿದಳು. ಅವನೇ ವಿಘ್ನ ನಿವಾರಕನಾದನು. ಅವನನ್ನು ಇಬ್ಬರು ಮಾತೆಯರು ಸಾಕಿದ ಕಾರಣದಿಂದ ಅವನು ದ್ವೈಮಾತುರನೆಂದು ವಿಶಿಷ್ಟ ಹೆಸರನ್ನು ಪಡೆದನು. ನಮಸ್ಕಾರ. ನಾಳೆ ಮತ್ತೆ ಭೇಟಿಯಾಗೋಣ.